ಅದೇ ರೀ, ಪಾಕೆಟ್ ಹಾಲು ಒಳಗೆ ಭಾಳ ಥರ ಹಾಲು ಇರ್ತಾವ್ರಿ. ಈಗ ನೋಡ್ರಿ, ಕುರಿ ಹಾಲು ಇರ್ತಾವ, ಎಮ್ಮಿ ಹಾಲು ಇರ್ತಾವ, ಆಕಳ ಹಾಲು ಇರ್ತಾವ. ಅದಕ್ಕೆ ನೀವು ದೇವ್ರ ಪೂಜೆ ಅಂದಿರಲ್ಲ, ಅದಕ್ಕೆ ಯಾವ ಹಾಲ ತಂದೆನ ತಂದು ಕೊಡ್ಲೇನ್ರಿ? ಮತ್ತೆ ಹುಲಿ ಹಾಲು ಅದಾವ ಅಲ್ಲಿ, ಒಂದ್ ಕಡೆ ಸಿಗ್ತಾವ್ರಿ ಹುಲಿ ಹಾಲು.
ಹುಲಿ ಹಾಲ ಅಂದ್ರ ನೀವೇ ಹೋಗಿ ಹಿಂಡ್ಕೊಂಡ್ ಬರ್ತೀರಿ ಏನ್?
ಏನ್ ನಿಮ್ಗೆ ನಾವೇನು ಆ ಕಡೆ ಹೋಯ್ತೇವ? ಬರ್ರಿಲ್ಲ, 2 ನಿಮಿಷ ಕೂತ್ ಮಾತಾಡೋಣಂತ್ರಿ.
ಏನ್ರಿ ಸರ ಹೆಲ್ಪ್ ಮಾಡ್ತೀರಂದ್ರ ಗುಡಿಗ್ ಕರ್ಕೊಂಡ್ ಬಂದಿರಲ್ರಿ?
ಇಲ್ಲ, ನೀವು ಮನ್ಯಾಗ ಪೂಜೆ ಮಾಡ್ತೀರಿಲ್ರಿ, ನಾವ್ ಇಲ್ಲಿ ಗುಡ್ಯಾಗ ಪೂಜೆ ಮಾಡ್ತೇವೆ.
ಹೌದ್ರಿ.
2 ನಿಮಿಷ ಇಲ್ಲಿ ಬರ್ರಿ, 1 ಮಿನಿಟ್ ಹೇಳ್ಬೇಕು ನಿಮ್ಗೆ ನಮ್ಮ ಮನುಷ್ಯನ ಮಾತು ಏನೈತೆ ಅನ್ನೋದು. 1 ಮಿನಿಟ್ ಬಂದಿರ ಬರ್ರಿ. ಆಯ್ತಲ್ರಿ, ಹೇಳ್ಬಿಡ್ತೇನೆ ರೀ, ನಾ ಹೇಳ್ಬಿಡ್ತೇನೆ. ನಾ ನಿಮ್ಗೆ ಲವ್ ಮಾಡಾಕ್ತೇನೆ ರೀ, ಲವ್ ಭಾಳ ದಿನ ಆಯ್ತು.
ಅಯ್ಯೋ, ಇಷ್ಟ ಹೇಳಾಕ ಇಷ್ಟ ನುಲ್ಯಾತ್ಯಾ? ಬಾ ಮನ್ಯಾಗ ಹೇಳಾಕತ್ತೈತ್. ಜರ್ ಚಾ ಅದು ಮಾಡ್ತೀನಿ, ಚಾ ಕುಡ್ಕೋತ ಹೇಳಾಕತ್ತೈತ್.
ಅಯ್ಯೋ ಬಂದೆ ರೀ, ಬಂದೆ ಬಂದೆ ತಂಬ್ರಿ. ಹೋಗನ್ರಿ ಸದ್ ನಿಮ್ಮ ಮನೆಗೆ.
ಹಂಗ್ ಬಗೆಹರಲ್ಲದು. ಕಸ್ಬಾರಿ ತೋ ಕಸ್ಬಾರಿ, ಎದ್ ಬಾರ ಕಿಸ್ಬಾಯಿ ಬಡ್ಕೋತ ಹಿಂಗ ಬಾ.
ಬಾಯ್ ನಾ ಅಂಡೆ ಟಾಕಿ
ಅದು ರೂಢನ ಬಿದ್ದ್ಬಿಟ್ಟೈತಪ್ಪ ನಮಗ.
ಹೆಂಗ್ರಿ?
ನಿನ್ನಂತರ ದಿವಸ ನಮ್ಮ ಮನಿ 100 ಮಂದಿ ಬಂದ್ ಹೋಕ್ಕಾರ.
ಹೌದಾ?
ನಮ್ಮ ಅವ್ವನ್ ಸಂಬಂಧ ಸಾಕ ಬಿಟ್ಟೈತಿ.
ಅಯ್ಯೋ
ನಮ್ಮನ್ನ ಅಂಗಡಿ ಕಳ್ಸಂಗಿಲ್ಲ, ತಾನು ಹೋಗುದ್ ಬಿಡಂಗಿಲ್ಲ.
ಹ್ಮ್,
ಹೋದ್ಲು ನಿನ್ನಂತವು ಮಂಗ್ಯಾನಂತ ಬೆನ್ನ ಹತ್ತವು. ಹೌದಾ? ನಿಂದ ಯಾವ ಊರು?
ನಂದು ಇದೇ ಊರ್ರಿ.
ಇದೇ ಊರು.
ಹಾಂ ಹಾಂ, ನಾ ಕಟ್ಟಪ್ಪ ಅಲ್ಲ.
ಅಯ್ಯಯ್ಯ, ಹೌದು, ಪಾಂಡಪ್ಪ ಹೋಗದಾನ ಅಲ್ಲಿ ಒಳಗ. ತಲಿನ ಆಫ್ ಮಾಡ್ತೇನೆ ಹೋಗು.
ಓ ಏನ್ರಿ ಇದು?
ಹೋರಿ ಹೋರಿ ಒಳಗ್ ಹೋರಿ.
ನಾ ಯಾಕೆ ಹೋಲ್ರಿ ನಿಮ್ಮ ಮನೆಯವ್ರಿಗೆ ಕರ್ಯಾಕ? ನೀವು ಕರ್ಕೊಂಬರ್ರಿ ನೋಡೋಣ.
ಓ ಮಾತಾಡ ಹೋ ಮಾರೇ, ನಮ್ಮ ಅಪ್ಪನ ಅದ ನೋಡೋಗಲ್ಲಿ.
ನಿಮಗೆ ನೋಡಿ ನಾ ಬಂದ್ರೆ ನಾ ನಿಮ್ಮ ಮನೆಯವ್ರಿಗೆ ನೋಡ್ಬೇಕನ್ರಿ?
ಏ ಹೋಗ್ ಮಾರೇ ಹೋಗ್, ನಿನ್ನೊಂದ್ ಒಣ ತಿಂಡಿ ಅಲ್ಲ ನಮ್ಗ್ ಹೋಗ್ರೆ.
ಇದೇನಪ್ಪ, ಇದೇನು ಬಂದು ಬಿದ್ದೇನ ಇಲ್ಲಿ? ಇವ್ರೇ ನೀವ್ರಪ್ಪ?
ಏ ಹೋರಿ ಮರ ಆ ಕಡೆ. ಸುಮ್ ನಾವು ಹಾಡ ಕೇಳ್ಕೊತ ಕೂತರು ಕೂಡಿಸ್ಕೊಡಲ್ಲ.
ಸರ ಹಲೋ ಸರ.
ಥೋ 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 ಥೋ. ಯಾರ್ ನೀ?
ಅಲ್ಲ, ಅವ್ರಿಬ್ರು ಹುಡುಗರು ಒಳಗೆ ಕಳ್ಸ್ಯಾರ ನನಗೆ.
ಎದಕ್ ಕಳ್ಸ್ಯಾರ?
ಇಲ್ಲ, ನಾ ಬಂದಿದ್ದೆ ರೀ ನಿಮ್ಮ ಮನೆಗೆ, ಅದೇ ಚಾ ಕುಡ್ದು ಹೋಗ್ಬಾ ಅಂತ ಹೇಳಿ ಕರ್ಕೊಂಬಂದ್ರಿ ಅವ್ರು.
ನಮ್ ಕಾಂತು ಮಾಂತು ಕಳ್ಸ್ಯಾರ ನಿನಗ?
ಹ್ಮ್.
ಎದಕ್ ಕಳ್ಸ್ಯಾರ ಅವ್ರು?
ಇಲ್ರಿ, ನಿಮ್ಗೆ ಭೇಟಿ ಆಗತ್ತಂದ್ರ ಅವ್ರು, ನಮ್ಮ ಅಪ್ಪ ಒಳಗಿರ್ತಾನ ಮಾತಾಡತ್ತಂದ್ರ ಅವ್ರು.
ನಮ್ಮ ಅಪ್ಪ ಒಳಗಿರ್ತಾನ ಮಾತಾಡಂದ್ರು.
ಹಾಂ ಹಾಂ ಹಾಂ,
ಏನ್ ಕೇಳ್ತೀವೋ ಮಾರಾಯ, ನಾನು ಇಲ್ಲಿ ಬಂದು 2 ತಿಂಗಳಾಯ್ತು.
ಹೌದ್ರಾ?
ಹ್ಞೂ, ನನಗೂ ಹಿಂಗೆ ಮಾಡ್ಯಾರ, ಒಳಗೊಳಗೆ ಬಂದು ಸಿಕ್ಕೊಂಡಿದ್ದು.
ಏಪ್ಪ, ಇಲ್ರಿ, ಏನ್ರಿ ಹುಡುಗರು ಕಾಂತು ಮಾತು ಏನ್ ಆಸ್ತಿ ಬರ್ದು ಕೊಡು, ಅದು ಬರ್ದು ಕೊಡು, ಏನ್ರಿ ಇನ್ನ ಇಷ್ಟೇ ಅದಾರ ಅವ್ರು.
ನಿನಗೇನ ಆಸ್ತಿ ಬರೆದು ಕೊಡತ್ ಹೇಳ್ಯಾರ.
ಹ್ಮ್.
ನನಗೆ ಹೆಂಡ್ರ ಮಕ್ಕಳು ಬಿಟ್ಟು ಕಿಸಿದೆಲ್ಲ ಇಲ್ಲಿ ಹೋಗಿದ್ರ.
ಏಯಪ್ಪ.
ಇದು ನಾಲ್ಕು ಗಾಡಿ ಮಧ್ಯನ ಕುಡಿಸ್ಯಾರ ಮಾರಾಯ.
ಹ್ಮ್ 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 ಹ್ಮ್. ಆಯ್ತು ಹೇಳ್ರಿ, ಹಂಗಂದ್ರ ನಾ ಹೋಲ್ರಿ.
ಹೋಗು, ಪೈಲೆ ಪೈಲ ದಾಟ್ನಿ ಇಲ್ಲಿ, ಪೈಲ ದಾಟ್ನಿ ಇಲ್ಲಿ. ಏನ್ ಮಾಡ್ಲಿ ಮರ, ಇವೆಲ್ಲಾ ದುಃಖದ ಸನ್ನಿವೇಶಗಳು ಮರಿಬೇಕತ್ತಳ ಅಂದ ಕೇಸಿಂದ ಜಾನಪದ ಹಾಡ ಕೇಳಾಕತ್ತೀನಿ. ಏನ ಇದಕ್ಕೂ ಬಿಡೋಲಾಗ್ಯಾರ. ಏ ತಮ್ಮ, ಏ ತಮ್ಮ, ಬಂದ್ ಇಲ್ಲಿ ಬಾ, ಇಲ್ಲಿ ಬಾ.
ಏನಾಯ್ತ್ರಿ?
ಇನ್ನೊಂದ್ ಪಿಕ್ಚರ್ ಅದ, ನೋಡ್ತೇನು?
ಇನ್ನೊಂದು ಪಿಕ್ಚರ್ ರೀ?
ಹಾ.
ಯಾವ ಪಿಕ್ಚರ್?
ಏ ಐತಿ, ನೀ ನೋಡ್ತೇನೆ, ಇಟ್ಟೇ ಹೇಳು.
ತೋರ್ಸಿದ್ರ ನೋಡ್ತೇನ್ರಿ ನಾ.
ಹಾ.
ಹ್ಮ್.
ತೋರಿಸ್ತೀನಿ.
ಹ್ಮ್.
ಇಟ್ಟಕ್ಕೂ ಮುಂದೆ ನಿನ್ನ ಬಿಟ್ಕೊಟ್ಟಿಶ ಅಪ್ಪ್ಯಾ, ಏ ಪಾಪಗುಂಡಿ.
ಏನು ಹೊಡಸ್ತೀರೇನು ಮತ್ತೆ?
ಕಮಾನಿಯಾ.
ಏ ಯಾಕೆ ಕರಿತೀವೋ, ಸಂಡಸ್ ಬೇರೆ ಹತ್ತದ, ಎಟ್ಟರ ಕಿರಿಕಿರಪ್ಪ ನಿಂದು.
ಏಯಪ್ಪ, ಯಾರ್ರಿ ಇವ್ರು?
ಕೇಳ ಅವನ್ ಬಾಯ್ಲೇನೆ ಮುತ್ತಿನಂಗ ಮಾತಾಡ್ತಾನ, ಕೇಳ್ಕೊ.
ನೀವ್ಯಾರ್ರಿ?
ತಿಳ್ಕೊ.
ನಮ್ ಬಗ್ಗೆ ಎಲ್ಲ ಹೇಳಿರ್ಬೇಕಲ್ಲ ನಾವು.
ಇಲ್ಲ, ಹೇಳ್ಯಾರ್ರಿ ಅವರು.
ನಾವು ಬಂದು 3 ತಿಂಗಳಾಯ್ತು.
ಹ್ಮ್ ಹ್ಮ್.
ಕಷ್ಟ ಸುಖ ಇಬ್ರು ಕೂಡಿ ಮಾತಾಡ್ತಾ ಇದ್ದೀವಿ. ಈಗ ತಾವು ಬೇರೆ ಜಾಯಿನ್ ಆಗಿರಿ, ಮತ್ತ ಎಲ್ಲ ಹೇಳಿಲ್ಲ ಅಣ್ಣಾಗ.
ಹೊಸ ಅಪಾರ್ಟ್ಮೆಂಟ್, ಹೊಸ ಅಪಾರ್ಟ್ಮೆಂಟ್.
ಹೊಸ ಅಪಾಯಿಂಟ್ಮೆಂಟ್ ರೀ? ಏನ್ರಿ ಹೊಸ ಅಪಾಯಿಂಟ್ಮೆಂಟ್ ಅಣ್ಣ?
ಅವ ಹೇಳಿದ್ದು ನಿಜನ ದೋಸ್ತ, ಏನ್ ಮಾಡ್ತಿ ಅದು ಹೆಂಗ್ ಹೇಳಿ.
ಓ, ಅಳಬೇಡ ಗಪ್ರಿ, ಅಳಬೇಡ್ರಿ. ಯಾಕೆ, ಏನಾಯ್ತ್ರಿ ಸಮಸ್ಯೆ?
ಅವ್ರಿಬ್ರು ಅದಾರಲ್ಲ, ಆಚೆ ಒಳಗೆ ಹೋಗಕ್ಕೆ ಬಿಡಲ್ಲ ನಮ್ಮನ್ನ.
ಹೌದಾ?
ಬಿಡಲ್ಲ, ಬಾಳ ಬೆರಿಕೆ ಅದಾರ ದೋಸ್ತ ಅವ್ರು.
ಹೊರಗೆ ಹೋಗಕ್ ಬಿಡಲಾಗ್ಯಾರೋ, ಹೊರಗೆ ಬಿಡಲಾಗ್ಯಾರ. ನಿನ್ ಪುಣ್ಯದಿಂದ ನಮ್ಮ ಹೊರಗೆ ಡಬ್ಬು ಹೋಗ್ತೇವೆ.
ಏಯಪ್ಪ, ಏ.
ಒಂದು ಕೆಲಸ ಮಾಡು ದೋಸ್ತ, ನಾ ಹೇಳ್ತೀನಿ, ನೀ ಹೆಂಗಾರ ಮಾಡಿ ಇಲ್ಲಿ ಇರು.
ಹಾ ಹಾ. ಏಯಪ್ಪ, ಓ ಅಳಬೇಡ ಗಪ್ರಿ. ಇದೆಲ್ಲ ಬಂದ್ ಸಿಕ್ಬಿದ್ ನೋಯಪ್ಪನ.
ಬಾಳ ಬೆರಿಕೆ ಅದಾರ ದೋಸ್ತ ಅವ್ರಿಬ್ರು ಅದಾರಲ್ಲ, ಒಟ್ಟ ಬಿಡ್ತಾ ಇಲ್ಲ.
ಹಾ.
20 ಎಕರೆ ಆಸ್ತಿ ನಂದು ಬರ್ಸ್ಕೊಂಡ್ರ ಈ ಕಡೆ ಮನೆಗೆ ಹೋಗಪ್ಲಿಲ್ಲ, ಎಲ್ಲರ ಇರ್ಲಿ ಅನ್ನಂಗ ಆಗ್ಯದ. ಅದಕ್ಕೆ
ಹೆಂಡ್ರ ಮಕ್ಳು ಕಳ್ಕೊಂಡ್ ಕೂತಿನೋ, ಅವೇನ್ ಎರಡು ಉರ್ಮಿಸುವಲ್ಲಾಗಿದ್ದನು.
ಒಳಗೊಟ್ಟು ಒಳಗ್ ಹೋಗಕ್ ಬರಲ್ಲ.
ಮಾಡ್ಯಾರೋ ನಮಗ.
ಏ ಅಳಬೇಡ ಗಪ್ರಿ. ಏಯಪ್ಪ, ಏ ನೀವೇನ್ರಿ ಹೆಣ್ಮಕ್ಳ ಹಂಗ ಅಳಾಕ್ತಿರಲ್ ನೀವು?
ಬಾಳ ಬಾಳ ಹೈರಾಣ ದೋಸ್ತ, ಬಾಳ ಹೈರಾಣ.
ಅಲ್ಲ, ಗಂಡ್ಮಕ್ಳು ಅದ್ರಿ ಇಲ್ಲಿ ನೀವು?
ಗಂಡಸರೇ ಇಲ್ಲಪ್ಪ.
ಇಲ್ಲಪ್ಪ, ನಾವು ಗಂಡಸರದೇ ಅತ್ತೆಯಲ್ಲಿ ಬಂದ ಹಂಗೇವಿ. ನೀ ನುಗ್ಗಬಾರ್ದ ತಿಳಕತ್ತೀನೋ ಏನ.
ಅದಕ್ಕೆ ಹೇಳತ್ತೀವಿ, ಹೆಂಗಾರ ಮಾಡಿ ನಮ್ಮನ್ನ ಹೊರಗ್ ಕರ್ಕೊಂಡು ಹೋಗ್ಬೋದು.
ನಮಗೂ ಹೊರಗ್ ಹಾಕು, ನೀನು ಹೊರಗ್ ನಡಿ. ಇಲ್ಲ ನಡಿ ಇಲ್ಲಿದು.
ಅಲ್ರಿ, ಮೀಸಿ ದಾಡಿ ಅದಾವ ಮೂಗಿನ ಮ್ಯಾಗ ಮುಖದ ಮ್ಯಾಗ, ಹೆಂಗ್ರಿ ನೀವು ಅಳತಿರ್ಲ?
ಎಲ್ಲ ಅದ, ಏನ್ ಮಾಡೋದು,
ಯಪ್ಪ, ನಮ್ ಮೀಸಿ ದಾಡಿ ಮುಂದ ಅವ್ ಗಿಡ್ಗಳು ಅದಾವಲ್ಲ, ಅವ್
ಹಾ.
ಬಾಳ ಬೆರಿಕೆ ಅದ, ಬಾಳ ಬೆರಿಕೆ ಅದ.
ಏನೂ ಅಲ್ಲಪ್ಪ, ಏನೂ ಅಲ್ಲ.
ಏ ನಿಮ್ಮ ಒಯ್ದು ನೋಡ್ರ, ನಾ ಹೆಂಗ್ ಹೊಡಿತೀನಿ ಅವ್ರಿಗೆ ಹೋಗಿ. ಏ ನಿಮ್ಮ ಒಯ್ದು ಹಿಂಗ ಅಳ್ಕೋತ ಕೂತ್ರ ನಡಿತೈತೇನ್ರಿ?
ನಡಿ ಓಡ, ನಮ್ಗಿಟ್ಟು ಹೊರಗ್ ಹಾಕು.
ಏ ನಿಮ್ಮ
ಆಟ ಮಾಡಿ ಪುಣ್ಯ ಕಟ್ಕೊಂಡ್ ನಡಿ ಹೋಗೋಣ.
ನಡಿ ನೋಡು ನಡಿ.
ನೀವು ಒಬ್ಬ ಬಾತ್ರೂಮ್ದಾಗ ಕೂತಾನ, ಒಬ್ಬ ಹಾಡಕ್ ಹೋಗಕ್ ಕೂತಾನ, ಹೆಂಗ್ ಅನ್ಸ್ರಿ ನೀವು?
ಯಪ್ಪ,
ಸಂಡಾಸ್ ಹತ್ತದ ಮರ, ಅವ್ರು ನೋಡಿದ್ರೆ ಬರೀ ಸಂಡಸ್ ಬರ್ತದ. ಆ ನಮೂನಿ ಸಂಡಸ್ ಹತ್ತದ ನನಗ ಅವ್ರು ನೋಡಿದ್ರೆ, ಅಷ್ಟು ಡೇಂಜರ್ಸ್ ಅದಾರ.
ಯಾಕೆ ಎಷ್ಟು ಕೊಡತ್ತೀರಿ? ಹಾ ಹಾ, ನಿಂದೇನಪ್ಪ ಗಣಪತಿ ಹೊಟ್ಟಿ?
ಯಪ್ಪ, ನಾ ಏನು ಅಂದಿಲ್ಲ ಅಪ್ಪ, ಅವ್ರಿಗೇನು ಹೇಳಿಲ್ಲ. ನೀ ಏನು ತಿಳ್ಕೊಬಿಡಪ್ಪ, ನಾನು ನಡೀತೀನಿ ಒಳಗೆ.
ಹ್ಮ್, ನಿಂದೇನಪ್ಪ ತಿಂಡಿ?
ನಾ ಏನು ಅಂದಿಲ್ಲಪ್ಪ.
ಬೆಳಲಿ.
ಹ್ಞೂ ಬೀಳ್ತು.
ಹಾ, ನಿಂದೇನಪ್ಪ? ಏನ್ ಇರವ ಹೋಗವ್ನಿ?
ಇದೇನಪ್ಪ ನಿನ್ನ ಮಾತು ಕೇಳೋ, ಒಬ್ಬ ಒಳಗ್ ಹೋದ, ಒಬ್ಬ ಇಲ್ಲಿ ಮುಖ ಹಂಗೇನ್ರಿ? ಏನಿದು?
ನನ್ನ ಹೋರಾಟ ಐತಿ. ಇರ್ತೀಯ ಹೊಕ್ಕಿಯ?
ಏ ನಾ ಹೋಗ್ತೀನಪ್ಪ.
ಹಾ.
ನಾ ಬಂದಿದ್ದೆ ಒಂದು ದೊಡ್ಡ ತಪ್ಪಾಗೈತಿ. ಇದು ಏನಿದು ಗಂಡ ಮಕ್ಳ ಜಾಗ ರೀ, ಇದು ಹೆಣ್ಮಕ್ಳ ಜಾಗ ಐತಿ.
ಹ್ಮ್, ಬಾ ಬಾ, ಇಲ್ಲ ಐತಿ ನಿಂದ.
ಎಲ್ಲಿ?
ಬಾ ಇಲ್ಲಿ.
ಎಲ್ಲಿ ಬರ್ಲಿ?
ಸುಮ್ ಬಾ ಅಂತ ಅಷ್ಟೇ ಹೇಳಿನ. ಬಾಯ್, ಕುಂದ್ರಿ ಕುಂದ್ರಿಲ್ಲಿ.
ಏ ನಾ ಯಾಕೆ ಕುಂದ್ರಲು?
ಸೀದಾ ಕುಂದ್ರಿ, ಎಲ್ಲ ಕುಂತಿ ನೀನು.
ಯಾಕ್ಲಾ ಇವಂದೇನಂತ?
ಇವ್ ತಿಂಡಿನ ಬಾಳ ಆಗೈತಿವ.
ಹಾ.
ಯವ್ವ, ಹಂಗಾದ್ರ ಕರ್ಕೊಂಬಂದಿ ಉಪ್ಪೆ ದಿಪ್ಪೆ ಐತಿ. ಅವ್ರಿಬ್ರು ಪೈಕೇನಿ ತೊಳಕ್ ಅಕ್ಕನ, ಇವ ಬೆಡ್ರೂಮ್ ಒರ್ಸಕ್ ಅವ ಅಕ್ಕನ.
ಹ್ಮ್, ನೋಡ್ದಿಲ್ಲ ಅವ್ರ ಹಾಲತ್ ಒಳಗ.
ಏ ಏ ಅಣ್ಣ, ನಾ ತುಂಬಿದ ಚರ್ಗಿ ಇಡದಿಲ್ಲ ತೆಗದು.
ಯವ್ವ, ಎತ್ತಿನಿ ಇಡುದಿಲ್ಲ.
ಹಾ ಮತ್ತೆ.
ನಮ್ಮ ಮನ್ಯಾಗ ಇಡ್ಬೇಕು. ನಮ್ಮ ಮನ್ಯಾಗ ಅಡ್ಗಿ ಮಾಡ್ಬೇಕ,
ಹಾ.
ಹಾ
ಶಿಂಕ್ ಗಿಂಕ್ ಒರೆಸ್ಬೇಕು, ಪೂಜೆ ಮಾಡ್ಬೇಕ,
ಹಾ,
ಹಾ
ಮತ್ತ ಅಂಗಡಿಗೆ ಹೋಗ್ ಬರ್ಬೇಕ, ಗಿರ್ಣಿಗ್ ಹೋಗ್ಬೇಕ, ಮತ್ ಇನ್ನೊಬ್ಬ ಅಪ್ಪ ಅದಾನಲ್ಲಿ.
ಹಾ ಹಾ. ಏಯಪ್ಪ,
ಟ್ರೈನಿಂಗ್ ಕೊಟ್ಟ ಕೊಡವನಿಗ್ ಪೂರ್ತಿ.
ಹಾ, ಹುಷಾರ ಮತ್ ಹೇಳಾತೀನಿ ನಿನಗ.
ಊರ್ ತುಂಬ ಅಪ್ಪಗಳದಾರಪ್ಪ. ನಾವಲ್ಲ ಮನೆಗೆ.
ಎಲ್ಲಿ ಹೋಕೆ?
ಏ ಪಾಂಡ್ಯ,
ಏ ತಮ್ಮ, ಮನಿಗ್ ಹೋಕಣಂತ ನಡಿ ಮಗನ, ನಡಿ ಮನಿಗ್ ಹೋಗ್ತಾ ಬಾಯ್ ನೀನು ಸ್ವರ್ಗ ತೋರಿಸ್ತೀನಿ ಬಾ.
ಮನಿ ಹೋತಿ ಬಾ. ಬಾ.
ಎದ ಏ
ಏ ಬಿಡುವ, ನೀವು ಮಜಾಕ್ ಮಾಡತ್ತೀರ ಬರ್ರಿ.
ಬಾ ಏ.
ಏ
ಹೇಳು, ಏ
ಎಬ್ಬಸ ಎಬ್ಬಸ.
ಏ ಏ ಬಾ.
ಹೇಳ ಹೇಳ
ಎಲ್ಲಿ ಬರ್ತಿ?
ಇಲ್ಲಿ ಬೆಡ್ರೂಮ ಹೇಳು.
ಎದ್ದು ಹೇಳು. ನಡಿ ನಡಿ ಒಳಗಲ್ಲಿ.
ಹೇಳು. ನಡಿ.
ಯವ್ವ, ನೀ ಇಲ್ಲೇ ನಾ ಬರ್ತೀನಿ. ನಡಿ ಅಲ್ಲಿ ಅಲ್ಲಿ ದೂರ ನಡಿ.
ಏ ಕೊಂಡ್ಯಾಕ ಹಾಕ್ಲತ್ರಿ ಬಿಡ್ರು ಓಪ.
ಹಾ, ಬಾಯ್ಲಿ.
ಏ ಬಿಡು ತಮ್ಮ, ನಾ ಹೋಗ್ತೀನಿ ಹೊರಗೆ.
ಏ ಬಾರ ತಮ್ಮ, ಆಚೆ ಕಡೆ ಕುಂದ್ರ. ಬಾಯ್ ತತ್ ಸರಿ ಸರಿ ತತ್ತ.
ಹಾ ಹೇಳ.
ಹಾಕದ್ ಹಾಕ. ಈಗ ಹಂಗ ನಿನ್ ತಲೆಗೆ ವಿಚಾರ ಏನೈತಿ?
ಏನೈತಂದ್ರ?
ಇರ್ತೀಯೋ ಹೊಕ್ಕಿಯೋ?
ನಾ ಹೋಗ್ತೇನ್ರಿ ಬಿಡ್ರಿ ನನಗ.
ಹೊಕ್ಕಿ.
ಹ್ಮ್.
ಹೋಗಕ್ ಯಾರು ಬಿಡ್ತಾರೇನು?
ಏ ಅಣ್ಣ ಬಿಡು, ಹೋತೇನ.
ಓ, ಅಣ್ಣ ಅಂದ್ರು ಬಿಡುದಿಲ್ಲ, ತಮ್ಮ ಅಂದ್ರು ಬಿಡಂಗಿಲ್ಲ.
ಯಾರು ಬಿಡ್ತಾರ ನಿನಗ? ಹಾ.
ಹಾ.
ಬೆಣ್ಣ ಹತ್ತಾಗ ಜಲ್ಲಿ ಸೇರಿಸ್ಕಂತ ಬೆಣ್ಣ ಹತ್ತಿದಿ. ಈಗ ನಾಚಿಕೆ ಬರೋಲ್ಲ ನಿನಗ?
ಎದ್ರ ನಾಚಿಕೆ ಬರು?
ಈಗ ನೀ ಹೊಕ್ಕಿ.
ಹಾ.
ಈಗ ಹೊಕ್ಕಿ ಸೇ ಮಾಡಿ
ಸಹಿ ಮಾಡಿ ಪಟ್ನಿ, ಸಹಿ ಮಾಡ.
ಏ ಅಪ್ಪ,
ನಿನ್ನ ಆಸ್ತಿ ಗೀಸ್ತಿ ಎಲ್ಲ ಸೇ ಮಾಡು.
ಆಸ್ತಿ ಒಂದು ಕೊಡಲ್ಲ ನಾ.
ಹಾ.
ಕೊಡೋದಿಲ್ಲ, ಕೊಡೋದಿಲ್ಲ ಮಗನ, ನೀ ಕೊಡೋದಿಲ್ಲ.
ನೀ ಇನ್ನ ಏನ್ ಬೇಕಾದ ಕೆಲಸ.
ಕುಡ್ದಿಲ್ಲ ಕುಡ್ದಿಲ್ಲ
ಏ ಬಿಡು, ಏ ಏ ಹೊಡಿಬಾರ್ರು, ಏ ಹೊಡಿಬಾರ್ರು. ಏ ಆಸ್ತಿ ಹೆಂಗ್ ಕೊಡ್ತಾರೋ?
ಕೊಡ್ತಿಲ್ಲ ಆಸ್ತಿ. ಆ ಹೇಳ್ಬೇಕಂಗ
ಆಸ್ತಿ ಹೆಂಗ್ ಕೊಡ್ತಾರ?
ಹೇಳ್.
ಆಸ್ತಿ ಈಗೇನ್ ಆಸ್ತಿ ಕೊಡ್ತೀಯೋ ಇಲ್ಲ?
ಚಿಟ್ಟಿ ಆದ್ರೆ ಹೊಡ್ಯದ ಆಸ್ತಿ ಕೊಡಲ್ರಪ್ಪ, ಆಸ್ತಿ ಕೊಡಲ್ಲ.
ಕೊಡುದಿಲ್ಲ. ಆಸ್ತಿ ಕೊಡ್ಲಿಕ್ಕಂದ್ರ ಅಲ್ಲಿ ನಮ್ ಕಿಚನ್ ಐತಿ, ಕಿಚನ್ದಾಗ ಕೆಲಸ ಮಾಡೋದು ಮಗನ ಬಾತಮ್ಮ.
ಹ್ಮ್ ಹ್ಮ್ ಹ್ಮ್.
ಈ ಮಂಜನ ಮಗನ್ ಏನಚ್ಚಿ ಮತ್ತಿ ಕಿರೋಬೋಕಿಗೆ ಚಸ್ಮಾ ಕೇಳ.
ಅಣ್ಣ, ರೊಕ್ಕದ ಚಾಕ್ಲೇಟ್ ತಿನ್ನಾಕ
ಬಾ ಹೋಗು ಬಾ.
ಕೈಗೊಂದು ವಾಚ್ ಐತಿ.
ಇರ್ಲಿ ಬಿಡು.
ಎಂತಲ್ಲಿ ಬಂದು ಸಿಗ್ಬಿದ್ನಪ್ಪ ನಾ. ಛೇ, ಹುಡುಗರು ಏನಪ್ಪ.
ಯಾಕೋತಮ್ಮ ನೀ ಇಲ್ಲಿ?
ಓ ಏನ್ರಿ ಇದು, ಏನು ಹಣೆ ಬರತ್ತೇನ ಹೊರಗೆ ಹೋಲಕ್ ಬಿಡಲ್ಲ ಹುಡುಗರು.
ನಾ ಎದಕ್ಕೆ ಡಗ್ ಹೊಡ್ಕೊಂಡು ಮುಕ್ಕೊಂಡ ಮುಕ್ಕೊಂಡಿದ್ದೆ ಯಾಕೆ ನಿಮಗೆ ಹೊಡ್ಯಾಕತ್ತಿದ್ರು? ನಾ ಯಾಕೆ ಹೊಳ್ಳಿ ಬೇ ನೋಡಿಲ್ಲ, ಎದಕ್ ಗೊತ್ತೇನು?
ಹ್ಮ್ ಹ್ಮ್.
ನಿನಗ್ ಬಿಡ್ತಿದ್ರು, ನನಗ್ ಗುಮ್ತಿದ್ರು.
ಅಯ್ಯಪ್ಪ.
ಸರಿ ನಡೀತಮ್ಮ, ಇಲ್ಲಿ ನಿನಗೆ ನಮ್ಮ ಕಡೆ ಅವಕಾಶ ಇಲ್ಲ. ನಂದು ಏನಿದು ಬೆಡ್ರೂಮ್ ಅದ, ನಾ ಕ್ಲೀನ್ ಮಾಡ್ಕೋತ ಅಗದಿ ಇದ್ರ ಮಾಡ್ಕೋತ ನೋಡ್, ನಾ ಎಷ್ಟು ಸ್ವಚ್ಛ ಇಟ್ಟೀನಿ. ಹೋಗ್ ನೀನು ಅಡಿಗೆ ಮನ್ಯಾಗ.
ಓ ನನಗೂ ಇಲ್ಲೇ ಅವಕಾಶ ಮಾಡಿಕೊಡ್ರಿ, ಇಲ್ಲೇ ಇರ್ತೀನಿ ನಿಮ್ಮ ಜೊತೆ.
ಅದೇನು ನಡೆಯಂಗಿಲ್ಲಪ್ಪ, ಬಾ ಇಲ್ಲಿ ಬಾ, ಇಲ್ಲಿ ಬಾ.
ಹ್ಮ್. ಇಲ್ಲ ನೀವು ಸೇವೆ ಮಾಡ್ಕೋತಿರ್ತೀನಿ ನಾನು.
ಬೇಡಪ್ಪ, ನಿನಗೆ ಅಡಿಗೆ ಮನೆ ಕುಲ್ಲಾದ ತಿಳಿಯಲ್ಲವ ಗಿಡ್ಡ, ಅಲ್ಲೇ ಹೋಗು ನೀ ಅಡಿಗೆ ಮನ್ಯಾಗ ಹೋಗು, ನೀ ಅಲ್ಲೇ ಲೈಫ್.
ಅಡಿಗೆ. ಓ
ಬೇಡಪ್ಪ, ನೀ ಬೆಡ್ರೂಮ್ನಾಗ ಒಟ್ಟ ಬರಕ್ ಹೋಗ್ಬೇಡ.
ಈಗ ಹೆಂಗ್ರಿ ನಾ ಮನೆಗೆ ಹೋಗ್ಬೇಕು?
ನಿನ್ನ ಬೆಡ್ರೂಮ್ ಅದು ಮೂಸಿ ತೋರ್ಸಂಗಿಲ್ಲ. ನಡೀತಾ ಇಲ್ಲ ಅಡಿಗೆ ಮನೆ, ಅಡಿಗೆ ಮನೆ
ಇಲ್ಲ ಅವ್ರಿಗಾರ ಕರಿ ಒಂದ್ ಸ್ವಲ್ಪ ಮಾತಾಡೋಣ ಅವ್ರು ಒಳಗೆ ಹೋಗ್ಯಾರಲ್ಲ.
ಅವ್ರಿಗೆ ಕರೀಲಿ.
ಹ್ಮ್.
Master please come on ಯಾ.
ಯಾಕೋ ದೋಸ್ತ?
ನಿನ್ ಜೋಡಿ ನಾಲ್ಕೇ ನಾಲ್ಕು ಮಾತಾಡ್ತಾರಪ್ಪ, ಮಾತಾಡ ತಿಳಿಸಿ ತಿಳಿಸಿ ಹೇಳು.
ಯಾರ ಅವ್ರ? ಆಯ್ತಾಯ್ತು ಬ್ರದರ, ಕಂಗ್ರಾಚುಲೇಷನ್.
ಹಾಂ
ನೀವು ನಮ್ಮಂಗೆ ಜಾಯಿನ್ ಆದ್ರೆ.
ಆಗ್ಯಾರ
ಜಾಯಿನ್ ಆಗಿಲ್ರಿ ನಾ.
ಹುದ್ದೆ ಯಾವ್ದು ಕೊಟ್ರ ಗೊತ್ತೇನು?
ಯಾವದು?
ಅಡಿಗೆ ಮನ್ಯಾಗ ಊಟ ಮಾಡಿ ಹಾಕ.
ಅಡಿಗೆ ಮನ್ಯಾಗ ಭಾಳ ಚಲೋ ಆಯ್ತು ತೊಗೊಂಬರ ಅವ್ರು, ಯಾಕಂದ್ರೆ ಅಂತ ಇಂಥದ್ ಮಾಡಿ ಬಡಿಸ್ತಿದ್ರು ಎಟ್ಟೆಲಿ. Thanks ದೋಸ್ತ.
ಅಣ್ಣ, ನಂಗೆ ಎರಡು ಹೊತ್ತ ಬಿರಿಯಾನಿ ಮಾಡ್ಕೊಡತ್ತಿ.
ಹಾಂ ಬಿರಿಯಾನಿ
2 ತಿಂಗಳಾಯ್ತು
ನನಗೆ ಸಾದಾ ಅನ್ನನೇ ಮಾಡಕ್ ಬರಲ್ಲ.
ಸರಿಯಾಗಿಲ್ಲ.
ಬಿರಿಯಾನಿ ನೀನ್ ನೋಡಿಲ್ಲ,
ಸ್ವಲ್ಪ ಹೊಟ್ಟಿಗೆ ಚಂದಾಗಿ ಮಾಡಿ ಹಾಕೋ ಮರ, ಪುಣ್ಯ.
ಬರೀ ಅನ್ನ ಸಾರ ಮಾಡಿ ಹಾಕ್ತಾರೋ.
ಓ ಅಳಬೇಡ್ರಿಪ್ಪ, ನನಗೂ ಅಳು ಬರತೈತಿ.
ಭಾಳ ಡೇಂಜರ್ ಅದಾರ ಮರ, ಹೊಟ್ಟಿ ಸರಿಯಾಗಿ ಹಾಕ್ಲಾರ್ಕ ಈಗ ಹೋಗುದು ಬರುದು ಹೋಗುದು ಬರುದು ನೋಡುದು. ಅಳ್ಬಾರ್ದು ಅಳ್ಬಾರ್ದು.
ಎಂತಲ್ಲಿ ಬಂದು ಸಿಕ್ಕಿದ್ ನೋಯಪ್ಪ. ಏ ನಿಮ್ ನೋಡಿ ನನಗೂ ಅಳು ಬರತ್ತಲ್ರಿ.
ಹಿಂಗೆ ದಿನ ಅಳತ್ತೆ 6 ತಿಂಗಳಾಯ್ತು ದೋಸ್ತ, ನಾವು ಹಂಗೆ ಕಂಟಿನ್ಯೂ.
ಅಣ್ಣ, ನಿಮ್ಮಿಬ್ಬರಿಗಿನ್ನ ನಾ ಸಣ್ಣವಾದೀನಿ, ನಂಗೆ 2 ಟೈಮ್ ಬಿರಿಯಾನಿ ಮಾಡಾಕು.
ಹಾ ಏ ಯಪ್ಪ ಬಿರಿಯಾನಿ.
ಹ್ಞೂ ಅಣ್ಣ,
ಏ ಅಣ್ಣ ನನಗೆ ಅಡಿಗೆನೇ ಬರಲ್ಲ. ಓ ಯಪ್ಪ ಎಲ್ಲಿ ಬಿರಿಯಾನಿ ಮಾಡ್ಲಿ?
2 ವರ್ಷ ಆಯ್ತು ಬಿರಿಯಾನಿ ಕೊಟ್ಟು ನೋಡಿಲ್ಲ.
ಏನ್ ಮಾಡುದು, ಭಾಳ ಕಷ್ಟದಲ್ಲಿ ಅದೀವಿ ದೋಸ್ತ.
ಆದ್ರೂ ನಮಗೊಂದು ಖುಷಿ ಐತಣ್ಣ, ನಾವಿಬ್ರೇ ಆಗಿದ್ದೀವಿ.
ಹ್ಮ್.
ಇದ್ರ ಮೊತ್ತಿ ನಾ ನೋಡ್ತಿದ್ದೆ, ನನ್ನ ಮೊತ್ತಿ ಇವ ನೋಡ್ತಿದ್ದ.
ನಮ್ ಜೊತೆ ನೀವೊಬ್ಬ ಅದೇ.
ಈಗ ನೀ ಮೂರನೇದವ ನಮ್ ಬಾಪ್ ಬಂದ್ಮೇಲೆ ನಮ್ಗೆ ಬಾಳ ಖುಷಿ ಆಗ್ಯದಣ್ಣ.
ಏ ನಾನು ನಿಮ್ ಜೊತೆನೇ ಇರ್ತೀನಿ ರೀ ಇಲ್ಲೇ. ನಾನು ಇಲ್ಲೇ ಇರ್ತೇನೆ ತೋರಿ, ನಿಮ್ ಜೊತೆನೇ ಇರ್ತೇನೆ.
ಅಣ್ಣ, ನೀ ಇಲ್ಲೇ ಬಾ ಕೂಡ್ತೀನಿ, ನಾ ಇಲ್ಲೇ ಇರ್ತೀನಿ.
ಹಾ
ಇಲ್ಲಿ ಬ್ಯಾಡ ಅಣ್ಣ.
ಹ್ಮ್
ಇದು ಬೆಡ್ರೂಮ್ ಸ್ವಚ್ಛ ಮಾಡೋದು, ಬೆಡ್ರೂಮ್ ನೋಡ್ಕೋದು ನನ್ ಜವಾಬ್ದಾರಿ ಐತಿ.
ಹ್ಮ್
ಇವ ಬಾತ್ರೂಮ್ ಸ್ವಚ್ಛ ಮಾಡೋದು ಏನ, ಬಾತ್ರೂಮ್ ನೋಡ್ಕೋದು ಇವಂದು.
ಅದು ನಂದು.
ಹ್ಮ್
ನಿಂದೇನದ ಬಿಸಿ ಬಿಸಿ ಚಲೋ ಚಲೋ ಅಡಿಗೆ ಮಾಡಿ ಹಾಕೋದು ನಿಂದು.
ಹ್ಮ್.
ಇನ್ ಇವ್ನಿಗೆ ಸಲ ಮಾಡಿನು ಇರ್ಲಿಲ್ಲ ಅಂದ್ರೆ ಹಳಸಿದ ಅನ್ನ ಹಳಸಿದ ಬ್ಯಾಳಿ ಕೊಡ್ತಾನ.
ನೀ ದೇವ್ರ ಬಂದಂಗ ಬಂದಿ ನಮಗ್, ಯಾಕಂದ್ರ ಆ ಹೊಟ್ಟಿ ಸರಿಯಾಗಿ ಆಗ್ತಿದ್ದಿಲ್ಲ.
ಏ ಅಪ್ಪ, ನನಗೆ ಅಡಿಗೆನೆ ಬರಲ್ಲ, ಎಲ್ಲಿ ಅಡಿಗೆ ಓದಿಸ್ತೀರಿ ನೀವು?
ಬಾರೋ ಅಣ್ಣ, ನಾ ತೋರಿಸ್ತೀನಿ ನಿನಗೆ ಅಡಿಗೆ ಮನೆ ಎಲ್ಲೈತಿ.
ಕರ್ಕೊಂಡು ಹೋಗೋ.
ನಾನು ತೋರಿಸ್ತೀರಿ?
ಇಬ್ರು ತೋರಿಸ್ತೇನೆ, ಬಾ ಬಾ.
ಹೇಳ್ಬಿಡ್ತೀನಿ, ಬರೀ ಕಳಿಸ್ಬಿಡ.
ನೀ ಒಟ್ಟ ಬೆಡ್ರೂಮ್ ಬಾತ್ರೂಮ್ ಏನು ವಿಚಾರ ಮಾಡ್ಬೇಡ. ನಿಂದು ಕಿಚನ್ ಏನದ ಅಟ್ಟೆ ವಿಚಾರ ಮಾಡು. ನಡಿ, ಬಾ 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 ಅಣ್ಣ, ಬಾ ಬಾ. ಇದು ದೇವ್ರ ಕೋಲಿ.